ಪಾಪ ಎತ್ಲಾಗ ಹೋತು. ಆ ಯೋಟತ್ತಾದ್ರೂ ಬಂದಿಲ್ವಲ್ಲ ಈ ಹುಡುಗ, ಎತ್ಲಾಗ ಹೋಗ್ತೈತಪ್ಪ, ಹೇಳೋಗಲ್ಲ ಏನಿಲ್ಲ. ಏಯ್, ಎಲ್ಗೆಲ್ಲ ಹೋಗಿದ್ದೆ? ಅಲ್ವಲ್ಲ ಪಾಪ, ನಿನಗೇನನ್ ಭಯ ಭಕ್ತಿ ಒಂದ್ ರವಟ್ ಐತೆ?
ಹಾ, ನೀರಿಕ್ಕೋಯಿದ್ದೆ. ಹಾ, ಅದಕ್ಕೆ ಹಂಗಾಡ್ತೀಯ? ಯಾರಜ್ಜಿ ಇಷ್ಟೊಂದು ಸೌಂಡ್? ಯಾರ ನೆಂಟ್ರು ಬಂದವ್ರೆ ಮನೆ ಮಗ್ಳಿಗೆ?
ಏ ಹ್ಞೂನ್ಲಾಪಯ್ಯ, ನಮ್ಮ ಶಾಂತಮ್ಮರ ಮನೆಗೆ ನೆಂಟ್ರು ಬಂದೆ ರೀ. ಸಣ್ಣ ಪಾಪ ಬಂದೈತ್ ಕಣೋ. ಆಮೇಲೆ ಅದಕ್ಕೆ ಟಿವಿ ಸೌಂಡ್ ಜಾಸ್ತಿ, ಅದು ನಿನ್ನಂತದಿ ಗೊಂಬೆ ನೋಡ್ತೈತಿ.
ಹ್ಮ್ ನಾನೇ ಒಂದು ಗೊಂಬೆ, ನಾನು ಗೊಂಬೆ ನೋಡ್ತೀನಂತೆ. ನಾನೇನ್ ಜಾಸ್ತಿ ನೋಡಲ್ಲ ಹೇಳು. ಈಟೇಟು ಅದ್ಯಾಗಂಗ ಆಡ್ತೀಯ?
ಸರಿ ಪಾಪ, ಅದೆಲ್ಲೆಲ್ಲಿ ನಡಿ, ತೋರ್ಸು ನೀರು.
ಅಜ್ಜಿ ನೋಡು, ಮನೆ ಮೇಲೆ ಇಕ್ಕಿದೀನಿ, ಎರಡು ಪಕ್ಷಿ ನೀರು ಕುಡಿತಾವೆ. ಆ, ಮತ್ತೀಗ ಆ, ದಾರಿಗೂ ಇಕ್ಕಿದೀನಿ ಕಣಜ್ಜಿ ಸೈಡಾಗೆ.
ಹೂನಲ್ಲ ಪಾಪ, ಎಂತ ಚೆನ್ನಾಗಿ ನೀರು ಕುಡಿತಾವ ನೋಡು ಪಕ್ಷಿಗಳು. ನೀನ್ ಹೇಳಿದ್ ಕರೆಕ್ಟ್ ಕಣ.
ಅದಕ್ಕೆ ಅಜ್ಜಿ ನಾನು ಹೇಳಿದ್ದು ನೀರು ಇಕ್ಬೇಕು ಅಂತಂದು. ಬ್ಯಾಸ್ಗೆ ಅಲ್ವೇ, ನೀರು ಸಿಗಲ್ಲ ಪಾಪ. ಜೋರಾಗಿ ಮಾತಾಡ್ಬೇಡ, ಸುಮ್ಮನೆ ಆರೋಗ್ತವೆ. ನೋಡಜ್ಜಿ, ಕಾಗೆ ಕೂಡ ನೀರು ಕುಡಿತೈತೆ ಅಲ್ಲಿ.
ಯಾಕಲ್ಲ ಪಾಪ, ಕಾಗೆ ನೀರು ಕುಡಿಬಾರ್ದೆ? ಕುಡಿಲಿ ಬಿಡು.
ಹ್ಞೂ, ನಡಿ, ನೀರಿಕ್ಕಿರೋ ತೋರಿಸ್ತೀನಿ.
ಪಾಪ, ನಿನ್ ಮೇಲೆ ಸಖತ್ತು ಖುಷಿ ಆಗ್ತೈತ್ ಕಣ, ಹೆಂಗ ಒಳ್ಳೆ ಕೆಲಸ ಮಾಡಿದ್ಯಾ.
ಈ ಚಿಂಟು ಅಂದ್ರೆ ಸುಮ್ಮನೆನೆ? ಆಹಾ, ಇಂಥ ಒಳ್ಳೆ ಕೆಲಸ ಮಾಡ್ಬೇಕಣಜ್ಜಿ, ಯಾವಾಗಲೇ ನಮಗೆ ಪುಣ್ಯ ಬರೋದು. ನೀರಿಲ್ಲ, ನೀರಿಲ್ಲ, ನಮ್ಮ ನಿಮ್ಮ ಊರಾಗೆ ನೀರಿಲ್ಲ, ಕೆರೆ ಕಟ್ಟೆಗಳೆಲ್ಲ ಬತ್ಕೊಂಡೋಗ್ಯವಲ್ಲ. ದಯವಿಟ್ಟು ನೀರಿಡಿ, ಸರಿನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಇವತ್ತು ಇಷ್ಟು ಬೇಗ ಮುಗಿಸ್ತಾನೆ ಅಂತ ಅನ್ಕಂತಿದ್ದೀರಾ? ಏನು ಮಾಡೋದು, ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಐತೆ, ಸರಿನಾ? ಬಾಯ್ ಬಾಯ್.